ನಮಸ್ಕಾರ. ನೋಡಿ, ಇವತ್ತು ನಾವು ದುದ್ಗೆರೆ ಅಂತ ಒಂದು ಊರಿದೆ, ಅಲ್ಲಿ ಪಕ್ಕದಲ್ಲಿ ಮಹಾದೇವಿ ಕಾಲೋನಿ ಅಂತ. ನಮ್ಮ ರೈತರು ಸತೀಶ್ ಅಂತ ಹೇಳಿ ನಮ್ಮ ರಾಜೇಶ್ ಅವ್ರ ಕಡೆಯಿಂದ ಈ ಒಂದು ಸೋರೆ ಹಾಕಿದ್ದಾರೆ. ಆ, ಇಲ್ಲಿಗೆ ನಮ್ಮ ಎಮ್ ಐ ಪ್ರಾಡಕ್ಟ್ನ ರೆಫರ್ ಮಾಡಿದ್ದು, ಈ ಇಂಡಿಯಾ ಆಗ್ರೋ ಬ್ರ್ಯಾಂಡ್ನ ಎಲ್ಲ ಪ್ರಾಡಕ್ಟ್ಗಳನ್ನ ರೆಫರ್ ಮಾಡಿ ಭೂಮಿಲಿ ಸ್ಟಾರ್ಟಿಂಗ್ ತಳಿಯಿಂದನೂ ನಮ್ಮದೇ ಮೆಡಿಷನಲ್ಲಿ ಹಾಕಿದವ್ರು, ಯಾವುದೋ ಕೆಮಿಕಲ್ ಒಂದು ಪರ್ಸೆಂಟು ಬಳಸಿಲ್ಲ. ನಮ್ಮ ರೈತರನ್ನೇ ಕೇಳ್ತೀನಿ. ಆ, ಸತೀಶ್ ಅವರೇ, ಈ ಸ್ಟಾರ್ಟಿಂಗಿಂದ ಏನೇನು ಮಾಡಿದ್ರಿ ಹೇಳೋಕ್ಕಾಗ್ತದಾ?
ಸರ್ ಹೇಳ್ತೀನಿ ಸರ್.
ಹೇಳಿ ಸತೀಶ್ ಅವರೇ.
ಸರ್, ನಾನು ಸ್ಟಾರ್ಟಿಂಗಿಂದ ಅಂತ ಹೇಳಿದ್ರೆ ನಾನು ಪೈರ್ಗೆ ಅಂತ ನರ್ಸರಿ ಹತ್ರ ಹೋಗಿದ್ದೆ.
ಓಕೆ
ಅಲ್ಲಿ ನನಗೆ ರಾಜೇಶ್ ಅವ್ರು ಸಿಕ್ಕಿದ್ದು. ನಾನು ಕೆಮಿಕಲ್ ಬಳಸಿ ಬಳಸಿ ಭೂಮಿ ಎಲ್ಲ ಹಾಳಾಗಿ ಫಸಲು ಬರ್ತಾ ಇಲ್ವಲ್ಲ. ಮುಂಚೆ ದಿನ ಈಗ ಮುಂಚೆ ನಾನು ಬೆಳೀತಾ ಇದ್ದಿದ್ದೇ ಬೇರೆ, ಈಗ ಬೆಳೆ ಬರ್ತಾ ಇಲ್ಲ.
ಓಕೆ
ಏನು ಮಾಡೋದು, ಏನಾದರೂ ಮಾಡಬೇಕಲ್ಲ, ಭೂಮಿ ಎಲ್ಲ ಹಾಳಾಗ್ತಿದೆ ಅನ್ನೋ ಯೋಚನೆ ನಾನು ಆಲ್ರೆಡಿ ಮುಂಚೆನೇ ಇದ್ದೆ.
ಓಕೆ
ಅಷ್ಟರಲ್ಲಿ ನಾನು ನರ್ಸರಿಗೆ ಹೋಗಿದ್ದೆ, ರಾಜೇಶ್ ಅವ್ರು ಸಿಕ್ಕಿದ್ರು. ಈ ಥರ ಚೆನ್ನಾಗಿದೆ ನಮ್ಮ ಕಂಪ್ನಿಲಿ ಹಾಕಿ ಅಂತ ಹೇಳಿದ್ರು.
ಹಾಂ ಓಕೆ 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 ಓಕೆ
ನನಗೆ ನಂಬಿಕೆ ಬರಲಿಲ್ಲ, ಬಟ್ ನಾನಿರೋ ವಿಷಯ ಹೇಳ್ದೆ. ಹಿಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ನಾ ಅಲ್ಲಿ ಕೊಟ್ಟಿದ್ದೀವಿ ಅಕ್ಕಪಕ್ಕದಲ್ಲಿ, ಹೋಗಿ ನೋಡಿ ಅಂತಂದ್ರು. ಹೋಗಿ ನೋಡ್ಕೊಂಡೆ ಸರ್, ಅಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು ಕಬ್ಬು ಮತ್ತೆ ಇದು ಯಾವುದು ಇದು ತರಕಾರಿ ಬೀನಿಸ್ ಹಾಕಿದ್ರು ಸರ್.
okay ಓಕೆ
ಕಣ್ಣು ಅಲ್ಲಿ ನೋಡಿದೆ, ಖುಷಿ ಆಯಿತು.
ಓಕೆ
ಧೈರ್ಯ ಮಾಡಿ ಹಾಕೋಣ ಅಂದ್ಬಿಟ್ಟಿದೆ, ಹಾಕ್ತೆ ಸರ್.
okay
ಸ್ಟಾರ್ಟಿಂಗಿಂದಾನೇ ಮಾಡಬೇಕು ಅಂತ ನಾನು ನಿರ್ಧಾರ ಮಾಡಿದೆ.
ಓಕೆ ಹಾಂ
ಯಾಕಂದ್ರೆ ನನ್ಗೆ ರಿಸಲ್ಟ್ ಸಿಗಬೇಕು, ಅದರಿಂದ ನಾನು ಸ್ಟಾರ್ಟಿಂಗ್ ಮಾಡಬೇಕು, ಸ್ಟಾರ್ಟಿಂಗಿಂದಾನೇ ಮಾಡಬೇಕು, ಹಂಗಾದ್ರೆ ನನ್ಗೊಂದು ರಿಸಲ್ಟ್ ಸಿಗೋದು.
ಹಾಂ
ಹಾಗೆ ಹೇಳಿದೆ, Manjunath ಸರ್ ನಿಮ್ಮನ್ನೇ ಪರಿಚಯ ಮಾಡಿಕೊಟ್ರು.
ಓಕೆ
ಅವಾಗ ನೀವು ಸ್ಟಾರ್ಟಿಂಗಿಂದ ಯಾವ ರೀತಿ ಮಾಡಬೇಕು ಅಂತ ಗೈಡ್ಲೈನ್ಸ್ ಮಾಡಿದ್ರಿ.
ಓಕೆ
ಸ್ಟಾರ್ಟಿಂಗ್ ಪೈರ್ ತಗೊಂಡೆ, ಪೈರ್ಗೆ ನೀವು ಬೀಜ ಸಂರಕ್ಷಣೆ ಅಂತ ಪ್ರೌಡ್ ಬರುತ್ತೆ, ಅದನ್ನ ಹಾಕಿ ಅಲ್ಲಿಂದಾನೇ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರಿ.
ಹಾಂ ಓಕೆ
ನಾನು ತಗೊಂಡು ಪ್ರೌಡ್ ತಗೊಬಂದು ಬೀಜಕ್ಕೇನೆ ಹತ್ತು ಲೀಟ್ರ್ ನೀರು ಹಾಕೋಕ್ಕೆ ಹಂಗೆ ಬೆರೆಸ್ಕೊಂಡು ಪ್ರೌಡ್ ಮಾಡಿದೆ.
ಹಾಂ
ಅಲ್ಲಿಂದ ಬೆಡ್ ಮಾಡಬೇಕಾದ್ರೆ ನಾನು ಒಂದು ಅರ್ಧ ಮೂಟೆ ಬಿ ಡಿ ಎ ಪಿ ಹಾಕಿದ್ದೀನಿ. ನಾನು ಅದನ್ನು ಬೇಡ ಅಂತ ಹೇಳಿದ್ರು.
ಹಾಂ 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 ಹಾಂ
ನನಗೆ ಧೈರ್ಯ ಸಾಲದೆ ನಾನು ಹಾಕ್ತೀನಿ ಅಂದ್ಬಿಟ್ಟಿದ್ದೆ. ಮಾಮೂಲಿ ಹಾಕೋ ರೀತಿಲಿ ಹಾಕಿದೆ, ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಮಾಡಿಕೊಂಡೆ, ಮುಂಚೆ ಹಾಕಿದಷ್ಟು ಹಾಕ್ಲಿಲ್ಲ ನಾನು.
okay ಓಕೆ ಓಕೆ
ಬೆರೆಸ್ಕೊಂಡು ಅದ್ರ ಜೊತೆ ಒಂದು ಪ್ಯಾಕೆಟ್ ಭೂಅಸ್ತ್ರ ಬೆರೆಸ್ಕೊಂಡು, ಇದು ಇಪ್ಪತ್ತು ಕುಂಟೆ ಬರುತ್ತೆ, ಇಪ್ಪತ್ತು ಕುಂಟೆ ಒಂದು ಪ್ಯಾಕೆಟ್ ಸಾಕು ಅಂತ ಹೇಳಿದ್ರಿ.
okay ಓಕೆ
ಒಂದು ಪ್ಯಾಕೆಟ್ ಬೆರೆಸ್ಕೊಂಡು ನಾನು ಮಾಮೂಲಿ ಬೆಡ್ ಮಾಡಿದೆ. ಆಮೇಲೆ ತಂದು ನಾಟಿ ಮಾಡಿದೆ.
ಹಾಂ
ಪೈರ್ ಚೆನ್ನಾಗಿ ಬರ್ತಾ ಬಂತು. ನನಗೆ ಗೊಬ್ಬರ ಕೊಡಬೇಕು, ಇದು ಓಲಿಫ್ ಅಂತ ಗೊಬ್ಬರ ಬಂದಿದೆ, ಅದನ್ನೇ ಬಳಸಿ, ನೀವು ಬೇರೆ ಗೊಬ್ಬರ ಕೊಡೋದು ಬೇಕಾಗಿಲ್ಲ ಅಂತೆಲ್ಲ ಹೇಳಿದ್ರಿ.
ಹ್ಞೂ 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 ಹ್ಞೂ
ಸರಿ, ಗಿಡ ಚೆನ್ನಾಗಿ ಬರ್ತಿದೆಯಲ್ಲ, ನೋಡೋಣ ಸರ್, ಟ್ರೈ ಮಾಡೋಣ, ಕೊಡಿಸಿ ಅಂತ ಹೇಳಿದೆ. ಓಲಿಫ್ ಕೊಡಿಸ್ಕೊಟ್ರಿ.
ಓಕೆ
ನಾನು ಇವತ್ತಿನವರೆಗೂ ಒಂದು ಡ್ರಾಪ್ ಯಾವುದೇ ರೀತಿ ಗೊಬ್ಬರ ಹಾಕಿಲ್ಲ, ಒಂದು ಕೆಮಿಕಲ್ ಯಾವುದೇ ಆಗ್ರೋ ಸೆಂಟ್ರಿಗೆ ಹೋಗಿ ಒಂದು ಔಷಧಿ ತಂದು ಹೊಡೆದಿಲ್ಲ.
ಹಾಂ ವೆರಿ ಗುಡ್.
ಎಲ್ಲ ಇವತ್ತಿನವರೆಗೂ ರೋಗ ವೈರಸ್ಗೆ ಆಗಿರ್ಬೋದು, ಹುಳಕ್ಕೆ ಆಗಿರ್ಬೋದು, ಎಲ್ಲ ರೋಗಕ್ಕೂ ಔಷಧಿಗಳಿದ್ದಾವೆ.
ಹಾಂ ಹೌದು ಓಕೆ
ಎಲ್ಲ ಇದನ್ನೇ ನೀವು ಗೈಡ್ಲೈನ್ಸ್ ಮಾಡ್ದಂಗೆ ನಾನು ಮಾಡ್ಕೊಂಡಿದ್ದೀನಿ. ಗಿಡ ತುಂಬ ಚೆನ್ನಾಗಿ ಬಂದಿದೆ ಸರ್, ತುಂಬ ಚೆನ್ನಾಗಿ ಮೊಗರು, ತುಂಬ ಖುಷಿಯಾಗಿದೆ ಸರ್.
ಓಕೆ ಓಕೆ ಖುಷಿ ಖುಷಿ ಆಯಿತಾ? ಕಾಯಿ ಚೆನ್ನಾಗಿ ಕಚ್ಚಿದೆಯಾ?
ಕಾಯಿ ತುಂಬ ಕುಡುಗುಡಿಗೂ ಮೊಗರು ಕೂತಿದ್ದಾವೆ ಸರ್.
ಸೂಪರ್.
ತುಂಬ ಹೂ ಚೆನ್ನಾಗಿ ಬಂದಿದೆ, ಕಾಯಿ ತುಂಬ ನೀಟಾಗಿ ಬರ್ತಿದೆ.
ಹಾಂ ನೋಡಿ, ನಾವು ನಿಮ್ಮಂಥ ರೈತರನ್ನ ನಾವು ಎಕ್ಸ್ಪೆಕ್ಟ್ ಮಾಡೋದು, ನಾವು ನೋಡ್ತಾ ಇದ್ದೀವಲ್ಲ, ತುಂಬ ಖುಷಿ ಆಯಿತು ಇವತ್ತು ನನಗೆ. ಎಮ್ ಐ ಲೈಫ್ ಕಂಪ್ನಿಗೆ ಬಂದದಕ್ಕೂ ಸಾರ್ಥಕ ಆಯಿತು ಸರ್. ಒಬ್ಬ ರೈತರನ್ನ ಕೆಮಿಕಲ್ ಮುಕ್ತ ಮಾಡಿಸ್ಬೇಕು ಅಂತ ಹಠ ತೊಟ್ಟಿದೋ, ಇವತ್ತು ಖಂಡಿತ ಇವತ್ತು ಕೆಮಿಕಲ್ ಮುಕ್ತ ಆಗಿದೆ, ಖಂಡಿತ ಆಗಿದೆಯಲ್ವಾ?
ಇಲ್ಲ ಸರ್, ನಾನು ಇವತ್ತಿನವರೆಗೂ ಇವತ್ತಿನವರೆಗೂ ಒಂದು ಡ್ರಾಪ್ ಕೆಮಿಕಲ್ ಬೆಳೆಸಿಲ್ಲ.
ಹಾಂ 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 ನಿ ನಿಮ್ಮಂಥ ರೈತರುಗಳು ಬಂದರೆ ನಮ್ಮ ಭೂಮಿನ ಮುಂದಿನ ಪೀಳಿಗೆ ಉಳಿಸ್ಕೊಡ್ಬೋದು ಸತೀಶ್ ಅವರೇ.
ನನಗೆ ಆ ತುಂಬ ಖುಷಿ ನನ್ಗೆ ಅದಿದೆ. ಇಲ್ಲ ಸರ್, ನಾನು
ರಾಜೇಶ್, ನೀವು ನಿಮಗೆ ಸ್ಯಾಟಿಸ್ಫೈಡ್ ಆಯ್ತಾ ರಾಜೇಶ್? ನೀವೇ ಕೊಡಿಸಿದ್ದು ರೆಫರ್ ಮಾಡಿ.
ಓಕೆ ಸರ್, ತುಂಬ ತುಂಬ ಖುಷಿ ಐತೆ ಸರ್. ನಮ್ಮ ಸತೀಶ್ ಸರ್ ಹೇಳಿದೆ, ನಾವು ಹೇಳ ಸ್ಟಾರ್ಟಿಂಗ್ ಹೇಳ್ಬೇಕಾದಾಗ ರಾಜೇಶ್ ನೀವೆಲ್ಲ ನೋಡಿ ಸಾಕಾಗಿದೆ, ನಾನು ಬಳಸೋಕ್ಕಾಗಲ್ಲ, ನಾನು ನೋಡಿದ್ರೆ ತುಂಬ ಸುಸ್ತಾಗಿದ್ದೀನಿ ಅಂತಂದರು.
ಹಾಂ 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 ಓಕೆ,
ನಾನು ಅಪ್ಪ ಪಾಕ್ತೂರ, ನಾನು ಬೇರೆ ಯಾರೋ ಅಲ್ಲ, ನಾನು ನಿನ್ನಂಗೆ ರೈತನೇ, ನನ್ನ ನಂಬಿ ಬಳಸಪ್ಪ, ಮನಸ್ಸಲ್ಲಿ ನಿಂತಿದೆ ಮಾತ್ರ ಭರವಸೆ ಮೇಲೆ ಮಾಡೋ ಸ್ಫೂರ್ತಿ ನಾ ಇದ್ದೀನಿ.
ಹೌದು ಹೌದು. ಹಾಂ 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 ಹ್ಞೂ
ನಮ್ಮ ಸರ್ಗಳಿದ್ದಾರೆ, ಏನು ಬೇಕೆಲ್ಲ ಎಲ್ಲ ಸೌಲಭ್ಯನೂ ಕೊಡಿಸ್ತಾರೆ.
ಹಾಂ ಹಾಂ
ಅದು ನಮ್ಮ ಕಂಪ್ನಿಗಳು ಮೀಟಿಂಗ್ ಹೋಗಿ ಅಟೆಂಡ್ ಮಾಡ್ಕೊಂಡು ನಮ್ಮ ಮನವರಿಕೆ ಮಾಡ್ಕೊಂಡು ನಮ್ಮ ಪ್ರಾಡಕ್ಟ್ ಬಳಸು ಅಂತ ಹೇಳ್ತಾ ಸತೀಶ್ ಸರ್ಗೆ ಹೇಳಿದೆ ಸರ್, ಬಳಸಿದ್ದಾರೆ sir.
ಹಾಂ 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 okay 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 Rajesh.
Okay sir.
ನೋಡಿ, ನೀವು ನೋಡ್ಬೋದು, ಕುಡ್ಕುಡಿ ಕುಡ್ಕುಡಿಗೂ ಯಾವ ಥರ ಕಾಯಿ ಕಚ್ಚಿದೆ ಅಂದರೆ ಅದ್ಭುತ ಸರ್.
ಕಾಯಿ ಕೊಟ್ಟಿದೆ ಸರ್. ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಕುಡ್ ಕುಡಿಗೂ ಕಾಯಿ ಇದಾವೆ ಸರ್, ಕುಡ್ ಕುಡಿಗೂ ಕಾಯಿ ಇದೆ ನೋಡಿ, ಇಲ್ಲೂ ಇದೆ
ನಾವು ಹಾಂ ಹಾಂ ನೋಡಿ ನೋಡಿ ತೋರಿಸಿ ಸರ್. ಹಾಂ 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 ಕುಡ್ ಕುಡಿಗೂ ಇದೆ. ಹಾಂ ನೋಡಿ ನೋಡ್ಬೋದು ನೀವು. ಈ ಥರ ಮಿರಾಕಲ್ ರಿಸಲ್ಟ್ನ ನಾವು M I life company product ಬಿಟ್ರೆ ಬೇರೆ ಯಾವುದ್ರಲ್ಲೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ನೋಡಿ ಸರ್, ಇಲ್ಲೂ ಮೊಗರಿದೆ, ಇಲ್ಲೂ ಮೊಗರು ಬರ್ತಿದೆ
ನೋಡಿರಿ, ನಮ್ಮ ಸತೀಶ್ ಅವರೇ ತೋರಿಸ್ತವ್ರೆ ನೋಡ್ರಿ.
ನೋಡಿ ಸರ್. ಕಾಯಿ ನೋಡಿ ಸರ್, ಕಾಯಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ
ಹಾಂ ನೋಡಿ ಸರ್, ಎಷ್ಟು ಚೆನ್ನಾಗಿದೆ.
ಇಲ್ಲಿ ನೋಡಿ ಸರ್,
ನೋಡಿ ನೋಡ್ಬೋದು ನೀವು, ಎಷ್ಟು ಸೈನಿಂಗ್ ಇದೆ ನೋಡ್ರಿ, ಸ್ಟ್ರೈಟ್ ಇದೆ, ಎಷ್ಟು ಸೈನಿಂಗ್ ಇದೆ.
ನೋಡಿ ಸರ್, ಕಾಯಿ ತುಂಬಾ ಚೆನ್ನಾಗಿ ಬಂದಿದಾವೆ,
ಆ ಮಿರಾಕಲ್ ಎಲ್ಲ ಮೊದಲೆಲ್ಲ ದೊಂಕ್ ದೊಂಕ ಕಾಯಿ ಬರ್ತಿದ್ವು ಅಂದರು, ಬಟ್ ಕೆಮಿಕಲಲ್ಲಿ ಬಳದ್ರೆ ದೊಂಕ್ ದೊಂಕ ಬರ್ತಿತ್ತು ಕಾಯಿ, ಸೊಟ್ ಸೊಟ್ರೆ ಆಗ್ತಿತ್ತು. ನೋಡ್ರಿ ಎಷ್ಟು ಸೈನಿಂಗ್ ಇದೆ ಕಾಯಿ ನೋಡ್ಬೋದು ನೀವು. ನೋಡ್ರಿ, ಒಂದು ಚೂರು ದೊಂಕ ಇಲ್ಲ, ಸೊಟ್ಟಿಗಿಲ್ಲ, ಅಷ್ಟು ಅಗಾಧವಾದಂಥ ಕಾಯಿ ಕುಡ್ಕುಡಿಗೂ ಸಖತ್ತಾಗಿ ಕಚ್ಚಿದೆ ನೋಡ್ಬೋದು ನೀವು.
ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಸೂಪರ್. ನಮ್ಮ ಸೈಂಟಿಸ್ಟ್ಗೆ ಒಂದು thanks ಹೇಳಬೇಕು. ನಮ್ಮ ಈ ಕಂಡಿಡಿದಂಥ ಪ್ರಾಡಕ್ಟ್ಗಳನ್ನ ಸೈಂಟಿಸ್ಟು ಅವ್ರಿಗೆಲ್ಲ, ರೈತರಿಗೆ ಇಂಥ ಪ್ರಾಡಕ್ಟ್ನ ಕಂಡಿಡ್ಕೊಟ್ರಲ್ಲ, ಅದೇ ನಮಗೆಲ್ರಿಗೂ ಖುಷಿಯಾದಂಥ ವಿಚಾರ. Thank you, thank you my lifestyle. Thank you ಸ್ನೇಹಿತರೆ. ಎಲ್ಲ ರೈತರು ಇದನ್ನ ಅಳವಡಿಸ್ಕೊಳ್ಳಿ. ಖಂಡಿತ ನಿಮ್ಮ ಆರ್ಥಿಕವಾಗಿ ನೀವು ಸ್ವತಂತ್ರ ಗಳಿಸ್ದಂಗೆ ಖಂಡಿತವಾಗಿ ಬಳಸ್ಬೋದು. Thank you, thank you, thank you so thank you sir.
ಅಂಡನ ಮಾಡುವ ದೇವರು ಕಣ್ಬಿಟ್ಟನ ಇದೆಲ್ಲ.